Hi friends, welcome back to my channel Be Happy. Navaratri ಸಂಭ್ರಮದ ಈ ಸಮಯದಲ್ಲಿ ಎಲ್ಲರ ಮನೆಗಳಲ್ಲೂ ಪ್ರತಿದಿನ ಯಾವುದಾದ್ರೂ ಒಂದು ರೀತಿ ವಿಶೇಷವಾಗಿರುವಂಥ ನೈವೇದ್ಯ ಮಾಡಿ ದೇವಿಗೆ ನಾವು ಅರ್ಪಣೆ ಮಾಡ್ತೀವಲ್ವ. ಸೊ ಅದರಿಂದ ನಾನು ಕೂಡ ಇವತ್ತು ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ನ ಏನೂ ಯೂಸ್ ಮಾಡದೆ ಮನೆಯಲ್ಲೇ ಸರಳವಾಗಿ ಬಾದಾಮ್ ಪುರಿನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ಈ ರೀತಿ ಮಾಡಿಟ್ಟರೆ ಆರಾಮ್ಸೆ ಓಡಾಡಿಕೊಂಡು ಮಕ್ಕಳು ಎಲ್ಲನೂ ತಿನ್ಕೊಳ್ತಾರೆ. ಸೊ ಹಾಗಿದ್ರೆ ತಡ ಮಾಡದೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಬಟ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದನ್ನು ಮಾಡೋದಕ್ಕೆ ನಾನು ಮೈದಾ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ನಾನು ತೊಗೊಂಡಿರೋ ಅಂಥ ಅಳತೆ ಬಟ್ಲಲ್ಲಿ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಚೂರೇ ಚೂರು ಚಿಟಿಕೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದು ನೀವು ನೈವೇದ್ಯಕ್ಕೆ ಉಪ್ಪು ಬೇಡ ಅಂತ ಅನಿಸಿದ್ರೆ ಸ್ಕಿಪ್ ಮಾಡ್ಕೋಬೋದು. ಚೂರು ಚಿಟಿಕೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಬಿಸಿ ಮಾಡಿರೋ ಅಂತಹ ಎಣ್ಣೆ, ಸ್ವಲ್ಪ ಚೆನ್ನಾಗಿ ಕಾಯಿಸಿರೋ ಅಂತಹ ಎಣ್ಣೆ ಹಾಕಿದ್ರೆ ಆ ಮೇಲಿನ ಲೇಯರ್ ಇರುತ್ತಲ್ವ, ನಾವು ಮೈದಾ ಹಿಟ್ಟಿನ ಲೇಯರ್ ಮಾಡ್ಕೊಳ್ತೀವಲ್ಲ, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದನ್ನು ಮೊದಲಿಗೆ ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಆ ನಂತರ ನೀರನ್ನ ಹಾಕಿ ಸ್ವಲ್ಪ ಸ್ವಲ್ಪ ಕಲಿಸ್ಕೋಬೇಕು. ಚೆನ್ನಾಗಿರುತ್ತೆ. ನಿಮಗೆ ಯಾವುದು ಒಂದು ಸೈಜ್ ಬೇಕೋ, ಚಿಕ್ಕದಾಗಿ ದೊಡ್ಡದಾಗೆಲ್ಲ ಮಾಡ್ಕೋಬೋದು. ನೀಟಾಗಿ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಈಗ ನೀರಿನ ಅಗತ್ಯ ಇರುತ್ತಲ್ವ, ನೀರನ್ನು ಸ್ವಲ್ಪ ಸ್ವಲ್ಪ ಚಿಮ್ಸ್ಕೊಳ್ತಾ ಚಿಮ್ಸ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೋಬೇಕು. ಪೂರಿ ಹಿಟ್ಟು ನಾವು ಕಲಿಸ್ಕೊಳ್ತೀವಲ್ವ, ಆ ರೀತಿ ಕಲಿಸ್ಕೊಂಡ್ರೆ ಆಯಿತು. ಪ್ರತಿದಿನ ಒಂದೊಂದು ರೀತಿಯಾಗಿರುವಂತಹ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಸಕ್ಕರೆಯಿಂದ ಮಾಡಿರೋ ಅಂತಹ ಯಾವುದಾದ್ರೂ ಸಿಹಿ ತಿಂಡಿ ನೈವೇದ್ಯ ಮಾಡಿ ಅಂತ ಹೇಳಿದಾಗ ನೀವು ಇದನ್ನು ಮಾಡ್ಬೋದು. ಇದು ಕೂಡ ಸಕ್ಕರೆನ ಬಳಸಿ ಮಾಡೋ ಅಂತಹ ಒಂದು ಸಿಹಿ ಪದಾರ್ಥ ಆಗಿರುತ್ತೆ. ಅಥವಾ ನಾರ್ಮಲ್ ಡೇಸಲ್ಲಿ ಕೂಡ ಮಾಡ್ಕೋಬೋದು. ಏನಾದರೂ ಬರ್ಡೇಸಿಗೆ ಸ್ವೀಟ್ ಮಾಡಬೇಕಂದಾಗ ಏನಾದರೂ ಡಿಫ್ರೆಂಟ್ ಆಗಿರೋ ಅಂತಹ ಸ್ವೀಟ್, ಯಾಕೆಂದರೆ ಪಾಯಸ ಇವುಗಳನ್ನೆಲ್ಲ ಇವಾಗ ಮಕ್ಕಳು ಅಷ್ಟೊಂದು ಹೆಚ್ಚಾಗಿ ತಿನ್ನಲ್ಲ. ಈ ರೀತಿ ಏನಾದರೂ ಸ್ವೀಟ್ ಮನೆಯಲ್ಲೇ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ನಾರ್ಮಲ್ ಪೂರಿ ಹಿಟ್ಟು ನಾವು ಕಲಿಸ್ಕೊಳ್ತೀವಲ್ವ, ಆ ರೀತಿಯಾಗಿ ನೀಟಾಗಿ ಕಲಿಸ್ಕೋಬೇಕು. ಇದು ಒಂದು ಸ್ವಲ್ಪ ಹೊತ್ತು ನೆನಿಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ಮೂತಾಗೆ ಕಲಿಸ್ಕೊಂಡಿದ್ದು. ಒಂದು 10 to 20 minutes ಇದನ್ನು ಸ್ವಲ್ಪ ನೆನೆಯೋಕ್ಕೆ ಬಿಡೋಣ. ಈ ಟೈಮಲ್ಲಿ ನಾವು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಒಂದು ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು 1.5 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ತಿರುಗಿಸ್ಕೊಳ್ತಾ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಹೆಚ್ಚಿಗೆ ಪಾಕ ಬರಬೇಕಂತೇನಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಅಂಟಂಟು ಥರ ಎಳೆ ಎಳೆ ಥರ ಬಂದರೆ ಸಾಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಎಲ್ಲ ಕರಗಿದೆ, ಪಾಕ ಬರೋಕ್ಕೆ ಶುರು ಆಗಿದೆ. ಇದು ಹೆಚ್ಚು 2-3 ಎಳೆ ಪಾಕ ಆ ಥರ ಎಲ್ಲ ಏನು ಬರೋ ಅವಶ್ಯಕತೆ ಇಲ್ಲ. ನೋಡಿ, ಸ್ವಲ್ಪ ಕುದೀತಾ ಇದೆ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಪಾಕ ತೆಳುವಾಗೇ ಇರಬೇಕು, ಜಾಸ್ತಿ ಗಟ್ಟಿ ಆಗಬಾರ್ದು ಅಂದರೆ ಒಂದು 2-3 ಹನಿ ಅದಕ್ಕೆ ನಿಂಬೆ ರಸ ಸೇರಿಸ್ಬೇಕು. ನಿಂಬೆ ರಸ ಸೇರಿಸಿ ಇವಾಗ ನಾನು ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಹೇಳಿದ್ನಲ್ವ, ಪಾಕ ಒಂಚೂರು ಎಳೆ ಥರ ಅನಿಸ್ತಾ ಇದೆ ಅಂದರೆ ಸಾಕು. ಅದು ಹೆಚ್ಚಿಗೆ 1 ಎಳೆ, 2 ಎಳೆ, 3 ಎಳೆ ಆ ಥರ ಎಲ್ಲ ಏನು ಲೆಕ್ಕ ಇಲ್ಲ. ಪಾಕ ರೆಡಿಯಾಗಿದೆ. ಈಗ ನಾವು ಪೂರಿಗಳನ್ನ ಲಟ್ಸ್ಕೊಳ್ಳೋಣ. ನಾವು ತಗೊಂಡಿರೋಂತಹ ಹಿಟ್ಟು ಮಾಡ್ಕೊಂಡಿದ್ವಲ್ವ, ಹಿಟ್ಟು ಕಲಸಿರೋವಂಥದ್ದು, ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದಿ ಅದರಲ್ಲಿ ನಿಮಗೆ ಯಾವ ಸೈಜ್ ಬೇಕು ನೋಡಿಕೊಂಡು, ಸಣ್ಣದಾಗಿ ಬೇಕಾ ದೊಡ್ಡದಾಗಿ ಬೇಕಾ ನೋಡಿಕೊಂಡು ಪೂರಿ ಹಿಟ್ಟಿಗೆ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ತೀವಲ್ವ, ಆ ರೀತಿ ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೊಳ್ಬೋದು. ಈ ರೀತಿ ಕಟ್ ಮಾಡ್ಕೊಂಡು ಒಂದೇ ಸೈಜ್ ಬರುತ್ತೆ, ಮಾಡ್ಕೋಬೋದು. ನೀಟಾಗಿ ಎಲ್ಲ ಕಟ್ ಮಾಡಿರೋಂಥ ಎಲ್ಲ ಪೀಸಸ್ನು ಈ ರೀತಿಯಾಗಿ ಉಂಡೆಗಳನ್ನ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದೊಂದೇ ಉಂಡೆಗಳನ್ನ ತಗೊಂಡು ಸಣ್ಣ ಸಣ್ಣ ಪೂರಿಗಳ ಶೇಪಿಗೆ ಅದನ್ನು ಲಟ್ಸ್ಕೊಳ್ಳೋಣ. ನಾವು ಮಡಚಿ ಕೆಲವು ಸಲ ಪೂರಿ ಮಾಡ್ತೀವಲ್ವ, ಈ ಪದರ ಪದರ ಲೇಯರ್ಡ್ ಪೂರಿ ಬರುತ್ತಲ್ಲ, ಆ ರೀತಿ ಇದೊಂದು ಸ್ವಲ್ಪ ಸಣ್ಣ ಸೈಜಿಗೆ ಪೂರಿ ಸೈಜಿಗೆ ಲಟ್ಸ್ಕೊಂಡು ಮೇಲೆ ಇದಕ್ಕೆ ಮೇಲೆ ಒಂಚೂರು ಎಣ್ಣೆನ ಹಚ್ಚಬೇಕಾಗುತ್ತೆ. ಸ್ವಲ್ಪ, ಹೆಚ್ಚಿಗೆ ಇಲ್ಲ, ಒಂಚೂರು ಒಂದು 2-3 ಡ್ರಾಪಷ್ಟು ಎಣ್ಣೆನ ಸವರ್ಕೋಬೇಕು. ನೋಡಿ, ಅಷ್ಟು ಅಗಲ ಅದನ್ನು ಲಟ್ಸ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಮೇಲೆ ಈ ರೀತಿ ಒಂಚೂರು ಎಣ್ಣೆನ ಸವರ್ಕೊಂಡು ಅದ್ರ ಮೇಲೆ ಒಂಚೂರು ಹಿಟ್ಟನ್ನು ಉದುರಿಸ್ಕೋಬೇಕು. ಅದನ್ನು ಒಂದು ಅರ್ಧ ಭಾಗಕ್ಕೆ ನೀಟಾಗಿ ಮಡಚಿ ಮತ್ತು ಅದನ್ನು ಕಾಲು ಭಾಗ, ಅಂದರೆ ಇದು ಟ್ರಯಾಂಗಲ್ ಶೇಪ್, ತ್ರಿಕೋನ ಆಕಾರಕ್ಕೆ ಮಡಚಿಬಿಟ್ಟು ತುದಿನ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಅಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ಓಪನ್ ಆಗಬಾರ್ದು, ಅದಕ್ಕೊಂಚೂರು ತುದಿನ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಉಂಡೆಗಳನ್ನು ಈ ರೀತಿಯಾಗಿ ತ್ರಿಕೋನಾಕಾರವಾಗಿ ಲಟ್ಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಆಗಿರೋ ಅಂತಹ, ಚೆನ್ನಾಗಿ ಕಾದಿರೋ ಅಂತಹ ಎಣ್ಣೆಗೆ ಈ ಲಟ್ಸ್ಕೊಂಡಿರೋ ಅಂತಹ ಟ್ರಯಾಂಗಲ್ ಶೇಪ್ ಪೂರಿಗಳನ್ನ ಹಾಕಿ ನೀಟಾಗಿ ಅದನ್ನು ಎರಡೂ ಕಡೆಯೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಹಾಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಎಣ್ಣೆ ಕಾಯಿಸಿ ಸೀಸಬಾರ್ದು, ಅದು ಜಸ್ಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದ್ರೇ ಸಾಕು. ಒಂದು ಅಥವಾ ಎರಡು ಹಾಕಿ ನೀಟಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದೊಂದು ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ.
ಅದು ನಾವು ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಪ್ರೆಸ್ ಮಾಡಿದ್ವಲ್ವ, ಅದು ಒಂದು ಸ್ವಲ್ಪ ಲೇಯರ್ ಥರ ಕಾಣಿಸುತ್ತೆ ನಮಗೆ, ಉಬ್ದಂಗೆ ಕಾಣಿಸುತ್ತೆ, ಬಟ್ ಅದು ಓಪನ್ ಆಗೋದಿಲ್ಲ. ಈಗಿದು ಕಂಪ್ಲೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ನೀಟಾಗಿ ಎಣ್ಣೆಯಿಂದ ತೆಗೆದು ಅದನ್ನು ನಾವಾಗಲೇ ಮಾಡಿಟ್ಕೊಂಡಿದ್ವಲ್ವ ಸಕ್ಕರೆ ಪಾಕ, ಆ ಸಕ್ಕರೆ ಪಾಕದಲ್ಲಿ ನಾವು ಅದನ್ನು ಹಾಕೋಣ. ಕೆಲವರು ಈ ಸಕ್ಕರೆ ಪಾಕಕ್ಕೆ ಸ್ವಲ್ಪ ಕಲರ್ ಹಾಕ್ತಾರೆ, ಸ್ವಲ್ಪ ಕೇಸರಿ ಕಲರು ಅದು ಹಾಕಿ ಅಥವಾ ಯಾವುದು ಕಲರ್ ಸಿಗುತ್ತಲ್ಲ ಫುಡ್ ಕಲರು ಹಾಕಿ ಅದು ಬಾದಾಮ್ ಪೂರಿಗಳು ಸ್ವಲ್ಪ ಕೇಸರಿಮಯ ಆಗುವಾಗ ಮಾಡ್ತಾರೆ. ನಾನು ಮನೇಲೇ ಮಾಡ್ತಾ ಇರೋದ್ರಿಂದ ಅದನ್ನೇನು ಯೂಸ್ ಮಾಡಿಲ್ಲ. ಇಷ್ಟ ಇದ್ದವರು ನೀವು ಆ ರೀತಿ ಕೂಡ ಮಾಡ್ಕೋಬೋದು, ಕಲರ್ ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ, ಇದು ಈ ರೀತಿಯಾಗಿ ಬಾದಾಮ್ ಪೂರಿಗಳು ರೆಡಿಯಾಗಿದೆ. ಈಗ ಇದಕ್ಕೆ ಫೈನಲಾಗಿ ಸ್ವಲ್ಪ ಗಾರ್ನಿಷಿಂಗ್ ಮಾಡಬೇಕಾಗಿದೆ. ಏನದು ಅಂದರೆ ಸ್ವಲ್ಪ ಮೇಲೆ ಒಣ ಕೊಬ್ಬರಿ ತುರಿಯನ್ನು ಉದುರಿಸ್ಬೇಕು. ಆವಾಗಲೇ ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾರ್ಮಲ್ ಒಣ ಕೊಬ್ಬರಿ ಏನಿರುತ್ತೆ ಅದನ್ನು ತುರಿದಿಟ್ಕೊಂಡು ಅದನ್ನು ಮೇಲೆ ಸ್ವಲ್ಪ ಈ ರೀತಿ ಅದನ್ನು ಸಿಂಪಡಿಸ್ಬೇಕು. ಇದು ಸಕ್ಕರೆ ಪಾಕದಲ್ಲಿ ಒಂದು 5 ನಿಮಿಷ ಇಟ್ಟು ತೆಗೆದುಬಿಟ್ರೆ ಸಾಕು, ಜಾಸ್ತಿ ಹೊತ್ತು ಅದರಲ್ಲೇನು ಮುಳುಗಿಸ್ಬೇಕಂತ ಏನಿಲ್ಲ, ತುಂಬ ಮೆತ್ತಗಾಗ್ಬಿಡುತ್ತೆ. ತೆಗೆದು ಈ ರೀತಿ ಹಾಕಿಡ್ಬೋದು.